ಎಲ್ರಿಗೂ ನಮ್ ಎಲ್ರಿಗೂ ನಮಸ್ಕಾರ, ಗುಡ್ ಮಾರ್ನಿಂಗ್. ನನ್ನ ಲೈಫಲ್ಲಿ ಒಂದಿನ ಸೀರೀಸ್ಗೆ ಸ್ವಾಗತ. ಇವತ್ತು ಟ್ವೆಲ್ತ್ ಜಾನ್ವರಿ ಆ್ಯಂಡ್ ಇವತ್ತು ಆಬ್ಸ್ಟೆಟಿಕ್ ಡಿಪಾರ್ಟ್ಮೆಂಟು ಕೊನೆಯ ದಿನ. ಸೊ ನಾನಿವಾಗ ಆಲ್ರೆಡಿ ಲೇಟ್ ಆಗಿದ್ದೀನಿ. ಬಟ್ ತುಂಬ ಜನ ನನ್ನ ಲೈಫಲ್ಲಿ ಒಂದಿನ ಸೀರೀಸ್ನ ಮಾಡಿ ಅಂತ ಹೇಳ್ತಿದ್ದಾರೆ. ಆ್ಯಂಡ್ ನಾನು ಕೂಡ ಅದು ತುಂಬ ದಿನ ಮಾಡಿರಲಿಲ್ಲ. ನಾನು ಆವಾಗ ನ್ಯೂ ಇಯರ್ ಬಂತು ಮತ್ತು ಇನ್ನೊಂದಾಯಿತು. ಸೊ ನಾನು ಆ ಸೀರೀಸ್ನ ಸ್ವಲ್ಪ ಮಾಡಿರಲಿಲ್ಲ. ಸೊ ಇವತ್ತು ಮಾಡೋಣ ಅಂದ್ಕೊಂಡೆ. ಆಲ್ರೆಡಿ ಇವಾಗ ಲೇಟ್ ಆಗಿದ್ದೀನಿ, ಹಾಸ್ಪಿಟ್ಲಿಗೆ ಹೋಗಬೇಕು. ಆ್ಯಕ್ಚುಲಿ ಏನಂದರೆ ನಂದು ಮತ್ತು ರಿತಿಕಾದು ಆಲ್ರೆಡಿ ಸಿಗ್ನೇಚರ್ ಆಗಿದೆ. ನಾವು ಜಸ್ಟ್ ಬುಕ್ಸ್ನ ಸಬ್ಮಿಟ್ ಮಾಡೋಕ್ಕೆ ಇವತ್ತು ಹೋಗಬೇಕಾಗಿತ್ತು. ಆ್ಯಂಡ್ ನನ್ನ ಫ್ರೆಂಡ್ ಒಬ್ಬಳು ಇರಾನಲ್ಲೇ ಇದ್ದಾಳೆ, ಅವಳು ಬಂದಿಲ್ಲ ಆ್ಯಕ್ಚುಲಿ. ಸೊ ಅವಳ ಬುಕ್ನ ನನಗೆ ಕೊಟ್ಬಿಟ್ಟು ಹೋಗಿದ್ಲು, ನೀನೇ ಸೈನ್ ಮಾಡಿಸ್ಕೊಂಡು ಸಬ್ಮಿಟ್ ಮಾಡಿಬಿಡು ಅಂತ. ಸೊ ಅವಳಿಗೋಸ್ಕರ ಇವಾಗ ನಾನು ಹೋಗ್ತಿದ್ದೀನಿ, ಇಲ್ಲಾಂದರೆ ನನಗೆ ಇವತ್ತು ಹೋಗೋ ಅವಶ್ಯಕತೆ ಇರಲಿಲ್ಲ. ಒಂದು ಎಕ್ಸಾಮ್ ಇತ್ತು, ಅದು ಮುಗಿಸಿ ಆನ್ಲೈನ್ ಟೆಸ್ಟ್ ಅಂತ ಹೇಳಿದರು ಇವರು. ಆ್ಯಂಡ್ ಪ್ರೀವಿಯಸ್ ವೀಡಿಯೋಗೆ ಪ್ರೀವಿಯಸ್ ವೀಡಿಯೋಗೆ ತುಂಬ ಜನ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದೀರಾ. ತುಂಬ ಎಲ್ಲರಿಗೂ thank you so much. So ಇದೇ ಥರ ನಿಮ್ಮ ಪ್ರೀತಿನ ತೋರಿಸ್ತಾ ಇರಿ ಅಂತ ಕೇಳ್ತೀನಿ. ಆ್ಯಂಡ್ ಏನೇ ಕ್ವೆಶನ್ಸ್ ಇದ್ದರೂ ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ನಿಮಗೆ ಟೆನ್ ತೌಸಂಡ್ ಸಬ್ಸ್ಕ್ರೈಬರ್ಸ್ ರೀಚ್ ಆದಾಗ ಮತ್ತೆ ಕ್ವೆಶನ್ ಆನ್ಸರ್ ಸೆ ಸೆಷನ್ ಥರ ಮಾಡ್ತೀನಿ. ಅದ್ರಲ್ಲಿ ನಿಮಗೆ ಆನ್ಸರ್ ಆನ್ಸರ್ ಕೊಡ್ತೀನಿ ಅದರಲ್ಲಿ. ಆ್ಯಂಡ್ ಆಲ್ಸೋ ಕೆಲವ್ರಿಗೆ ಆ ವಿಡಿಯೋ ಕೆಳಗಡೆ ಕಮೆಂಟ್, ಪ್ರೀವಿಯಸ್ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿದವ್ರಿಗೆ ನಾನು ಅಲ್ಲೇ ಆನ್ಸರ್ ಕೊಟ್ಟಿದ್ದೀನಿ. ಬಟ್ ಇನ್ನೂ ಕ್ವೆಶನ್ಸ್ ಕೇಳೋರಿಗೆ ನಾನು ಕ್ವೆಶನ್ ಆನ್ಸರ್ ಸೆಷನ್ ಥರ ಮಾಡ್ತೀನಿ. ನಾನು ನಿನ್ನೆ ನಾನು ಒಂದು ದೋಸೆ <laughs> ಶಾರ್ಟ್ಸ್ನ ಅಪ್ಲೋಡ್ ಮಾಡಿದ್ದೆ. ನಾನು ದೋಸೆ ಹಿಟ್ಟನ್ನ ಮಾಡ್ಕೊಂಡಿದ್ದೀನಿ. ಸೊ ರಿತಿಕಾಗೆ ದೋಸೆ ಅಂದರೆ ತುಂಬ ಇಷ್ಟ. ನಾನು ಅವಳನ್ನ ಅವಳನ್ನ ಕರೆದಿದ್ದೀನಿ, ಈವ್ನಿಂಗ್ ಬಾ, ನನ್ನ ರೂಮಿಗೆ ಬಾ, ನಾನು ದೋಸೆ ಚಟ್ನಿ ಮಾಡಿದ್ದೀನಿ ತಿನ್ನು ಅಂತ ಹೇಳಿದ್ದೀನಿ. ಸೊ ಅವಳು ಈವ್ನಿಂಗ್ ನನ್ನ ರೂಮಿಗೆ ಬರ್ತಾಳೆ. ಆ್ಯಂಡ್ ಟೂ ಓ ಕ್ಲಾಕ್ ನನಗೆ ಎಕ್ಸಾಮ್ ಇದೆ, ಆನ್ಲೈನ್ ಎಕ್ಸಾಮ್ ಇದೆ. ಸೊ ಅವಳನ್ನ ಈವ್ನಿಂಗ್ಸ್ ಅಂದರೆ ಅದು six o'clock time line ಕೊಟ್ಟಿದ್ದಾರೆ, ಟೂ ಟು ಸಿಕ್ಸಲ್ಲಿ ಯಾವುದಾದ್ರೂ ಎರಡು ಅವರ್ ಮಾಡ್ಬೋದು ಅಂತ. ಸೊ ಅವಳನ್ನ ಸಿಕ್ಸ್ ಓ ಕ್ಲಾಕ್ ಆದಮೇಲೆ ಬಾ ಅಂತ ಹೇಳಿದ್ದೀನಿ. ಸೊ ಅವಳು ಸೊ ಈವ್ನಿಂಗ್ ಅವಳು ಬರ್ತಾಳೆ. ಅವಳು ಇವತ್ತು ಬಂದಿಲ್ಲ ಅಂದರೆ ನಾಳೆ ಬರೋಕ್ಕೆ, ನಾ ಇವತ್ತು ಆಗಿಲ್ಲ ಅಂದರೆ ಅವಳು ನಾಳೆ ಬರ್ತಾಳೆ. ಬಟ್ ಇವತ್ತು ಬರೋಕ್ಕೆ ಹೇಳಿದ್ದೀನಿ ನಾನು. ಹಂಗೆ ಬರ್ತಾ ಹಾಲು ಪ್ಯಾಕೆಟ್ ತೊಗೋಬಾ, ಮತ್ತು Tea ಕುಡಿಬೇಕಂತ ಅನಿಸ್ತಾ ಇದೆ ಅಂದೆ. ಸೊ ಅವಳು ಬಂದರೆ ಇವತ್ತು ಡಿನ್ನರ್ ಆದಮೇಲೆ ನಾವು Tea ಕುಡಿತೀವಿ. ಇನ್ನೊಂದೇನೆಂದರೆ ನಮ್ಮ ಜೂನಿಯರ್ಸ್ಗೆ ವೆಕೇಷನ್ ಸ್ಟಾರ್ಟ್ ಆಗ್ತಿದೆ. ನಮಗೆ ವೆಕೇ ವೆಕೇಷನ್ ಇಲ್ಲ, ಇಂಟರ್ನ್ಶಿಪ್ ಮಾಡೋರಿಗೆ ವೆಕೇಷನ್ ಇಲ್ಲ. ಸೊ ನಮ್ಮ ಜೂನಿಯರ್ಸ್ ಮಾತ್ರ ವೆಕೇಷನ್ ಇರೋದು. ಆ್ಯಂಡ್ ನಮ್ಮ ಬ್ಯಾಚ್ ಅವರು ಟು ತೌಸಂಡ್ ಏಯ್ಟೀನ್ ಬ್ಯಾಚ್ ಅವರು ಎಫ್ ಎಮ್ ಜಿ ಕೊಡೋಕ್ಕೆ ಚಾನ್ಸ್ ಇದೆ. ಅಂದರೆ ಈ ಇವಾಗ ಡಿಸ್ January twentieth F M G ಬರ್ತಿದೆ. ಸೊ ಯಾರ್ಯಾರೆಲ್ಲ ಎಫ್ ಎಮ್ ಜಿ ಬರೀತಿದ್ದೀರಾ ಅವ್ರಿಗೆಲ್ಲರಿಗೂ ಆಲ್ the best ಹೇಳೋಕೆ ಇಷ್ಟಪಡ್ತೀನಿ. ನಿಮ್ಮ ಎಕ್ಸಾಮ್ ಚೆನ್ನಾಗಿ ಬರೀರಿ, ಎಲ್ಲರೂ ಪಾಸಾಗಿ ಅಂತ ಪಾಸಾಗಲಿ ಅಂತ ನಾನು ಆಶಿಸ್ತೀನಿ. ಸೊ ಆಲ್ the best ನಿಮ್ಮೆಲ್ಲರಿಗೂ, ನೀವು ಎಕ್ಸಾಮ್ ಚೆನ್ನಾಗಿ ಮಾಡಿ. ಆ್ಯಂಡ್ ನಂಗೆ ಇನ್ನೊಂದು ಭಯ ಏನಿತ್ತಂದರೆ, ಪಾಪ ಎಫ್ ಎಮ್ ಜಿಗೆ ಅಷ್ಟು ಕಷ್ಟಪಟ್ಟು ಓದಿರ್ತಾರೆ ಕೆಲವ್ರು, ಇನ್ನೂ ಚೈನಾದಿಂದನೇ, ಚೈನಾ ಅಲ್ಲ, ಚೈನಾ ಅಂತಲೇ ಅಲ್ಲ, ಬೇರೆ ಬೇರೆ ದೇಶದಲ್ಲಿ ಇನ್ನೂ ಓದ್ತಿರ್ತಾರೆ. ಅವರು ಜಾನ್ವರಿಗೆ ಎಫ್ ಎಮ್ ಜಿಗಂತಲೇ ಇಂಡಿಯಾಗೆ ಬರೋ ಪ್ಲ್ಯಾನ್ಸ್ ಮಾಡ್ಕೊಂಡಿರ್ತಾರೆ. ನನಗೆ ಮಧ್ಯದಲ್ಲಿ ಭಯ ಆಗಿತ್ತು, ಪಾಪ ನಾನು ಈ ಸತಿ ಬರ್ತಿಲ್ಲ, ಬಟ್ ಬರೋರಿಗೆ ಏನೂ ತೊಂದರೆ ಆಗದೇ ಇದ್ದರೆ ಸಾಕು ಅಂತ ಅಂದ್ಕೊಂಡೆ. Because ನಾನು ಅವ್ರ ಅರ್ಥನ, ಅವ್ರ ಕಷ್ಟನ ಅರ್ಥ ಮಾಡ್ಕೋತೀನಿ. ಯಾಕಂದರೆ ಈ ಕೊರೋನಾ ಇಲ್ಲ ಏನೋ ಒಂದು, ಎಸ್ಪೆಷಲಿ ಚೈನಾ ಅಂತ ಅಂದ್ಕೊಳ್ಳಿ, ಕೊರೋನಾ ಇಲ್ಲ ಏನೋ ಒಂದು ಮತ್ತೆ ಶುರುವಾಗಿದೆ, ಮತ್ತೆ ಸ್ಟಾರ್ಟ್ ಆಗ್ತಿದೆ ಅಂತ ನ್ಯೂಸ್ ಬಂದಾಗ ನನಗೆ ಭಯ ಆಯಿತು. ಪಾಪ ಇವ್ರು ಎಕ್ಸಾಮ್ ಎಲ್ಲ ಓದಿರೋರು ಇಷ್ಟೆಲ್ಲ ಕಷ್ಟಪಟ್ಟು ಓದ್ತಿದ್ದಾರೆ, ಬಾರ್ಡರ್ಸ್ ಏನಾದರೂ ಮತ್ತೆ ಕ್ಲೋಸ್ ಮಾಡಿಬಿಟ್ರೆ ಅವ್ರಿಗೆ ತೊಂದರೆ ಆಗಲ್ವಾ ಅಂತ ನಾನು ಯೋಚನೆ ಮಾಡ್ತಿದ್ದೆ. ಸದ್ಯಕ್ಕೆ ಕೊರೋನಾ ಸುದ್ದಿ ಇವಾಗ ಎಲ್ಲೂ ಇಲ್ಲ, ಇಂಡಿಯಾಲೂ ಎಲ್ಲೂ ನಾನು ಕೇಳ್ತಿಲ್ಲ. ಅದೊಂದು ಒಂದು ತಿಂಗಳು ಕೇಳಿದೆ ಅಷ್ಟೇ, ಡಿಸೆಂಬರ್ ತಿಂಗಳಲ್ಲಿ ನಾನು ಕೇಳಿದೆ ಅಷ್ಟೇ. ಸೊ ಕೊರೋನಾ ಸುದ್ದಿ ಅಂತೂ ಎಲ್ಲೂ ಇಲ್ಲ. ಸದ್ thank god ಅವ್ರ ಎಕ್ಸಾಮ್ ಬರೆಯೋಕ್ಕೆ ಏನೂ ತೊಂದರೆ ಆಗದೇ ಇದ್ದರೆ ಸಾಕು. ಸೊ ಇವಾಗ ಎಲ್ಲರೂ ಹೊರಟಿದ್ದೀ ಹೊರಟಿದ್ದಾರೆ ಅಂದ್ಕೊತೀನಿ ಎಕ್ಸಾಮ್ ಬರೆಯೋಕ್ಕೆ. ಆ್ಯಂಡ್ ನಮ್ಮ ಜೂನ್ ನಮ್ಮ ಸೀನಿಯರ್ಸ್ದು ಗ್ರ್ಯಾಜುಯೇಷನ್ ಆಗಿ ಅವರು ಕೂಡ ಮನೆಗೆ ವಾಪಸ್ ಹೋದರು. ನಾನು ಕಾಯ್ತಾ ಇದ್ದೀನಿ ನನ್ನ ನಂದು ಗ್ರ್ಯಾಜುಯೇಷನ್ ಯಾವಾಗ ಆಗುತ್ತೆ ಅಂತ. ಇಲ್ಲಿಂದ ಬರ್ಬೇಕು ನಾನು ಫಸ್ಟ್. ಇಷ್ಟನೇ ಇಲ್ಲಿರೋಕ್ಕೆ, ಬಟ್ ಅದೇ ಟೈಮಲ್ಲಿ ವಾಪಸ್ ಬರೋಕ್ಕೂ ಅಷ್ಟೇ ಮನಸ್ಸಿದೆ ನನಗೆ. ನಾನು ಯೂಶ್ವಲಿ ಹಾಸ್ಪಿಟ್ಲಿಗೆ ಹೋದರೆ ಜಾಸ್ತಿ ರೆಡಿ ಆಗಲ್ಲ. ಇವತ್ತು ಟೈಮ್ ಇಲ್ಲ ಅಂತ ನಾನು ಸುಮ್ಮನೆ ಜಸ್ಟ್ ನಿವ್ಯಾ ಕ್ರೀಮ್ ಹಚ್ಕೊಂಡು ವ್ಯಾಸ್ಲಿನ್ ಹಚ್ತಾ ಇದ್ದೀನಿ. Because ನನಗೆ ಸ್ವಲ್ಪ ಜಾಸ್ತಿನೇ ಡ್ರೈ ಸ್ಕಿನ್ ಇದೆ. ಸೊ ಇಷ್ಟೇ ಯೂಶ್ ಸಿಂಪಲಾಗಿರ್ತೀನಿ ನಾನು. ಇದು ಕೂಡ ಅಷ್ಟೇ, ಏನಷ್ಟು ಹೇರ್ ಸ್ಟೈಲ್ ಕೂಡ ಅಷ್ಟೇ, ಮನ್ಸಿದ್ದಾಗ ಮಾತ್ರ ನಾನು ಚೆನ್ನಾಗಿ ಮಾಡ್ಕೊತೀನಿ. ಅದು ಬಿಟ್ಟರೆ ಅದು ಬಿಟ್ಟರೆ ಹೇರ್ ಸ್ಟೈಲ್ ಕೂಡ ನಾನು ಎಷ್ಟು ಅಷ್ಟು ಗಮನ ಕೊಡೋಕೆ ಹೋಗಲ್ಲ. ಸೊ ಯಾ, ಇದೇ ನನ್ನ ಲುಕ್ ಇವತ್ತು. ಏನಷ್ಟು ಅಷ್ಟು ಫ್ಯಾನ್ಸಿಯಾಗೂ ಇಲ್ಲ, ಜಸ್ಟ್ ಒಂದು ಚಿಕ್ಕ ಲೋ ಬನ್ ಹಾಕಿದ್ದೀನಿ ಆ್ಯಂಡ್ <laughs> ಇಷ್ಟೇ. ಆ್ಯಂಡ್ ನೀವು ಬ್ಯಾಕ್ಗ್ರೌಂಡಲ್ಲಿ ನೋಡ್ತಿರೋ ಹಾಗೆ ತುಂಬಾ ತುಂಬಾ ಗಲೀಜಾಗಿದೆ ನನ್ನ ರೂಮು. ಬಂದು ನಾನು ಕ್ಲೀನ್ ಮಾಡಬೇಕು. ಓಕೆ, ನಾನು ಇವಾಗ ಹೊರಟಿನಿ ಹಾಸ್ಪಿಟ್ಲು. ಆ್ಯಂಡ್ ಅಲ್ಲಿಂದ ನಾನು ಮತ್ತೆ ನಿಮಗೆ ತೋರಿಸ್ತೀನಿ ಸ್ವಲ್ಪ ಗ್ಲಿಮ್ಸ್ ಆಫ್ the hospital. ಇವತ್ತೇನಷ್ಟು ಚಳಿ ಆಗ್ತಿಲ್ಲ, ಬಟ್ ಸ್ಟಿಲ್ ನನಗೆ ಫ್ರೀಕ್ವೆಂಟಾಗಿ ಟಾನ್ಸಿಲೈಟಿಸ್ ಆಗ್ತಿದೆ. ಸೊ ನಾನು ಪ್ರೊಟೆಕ್ಟ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಅದು ಬಿಟ್ಟರೆ ಟೋಪಿ ಹಾಕೋ ಅವಶ್ಯಕತೆ ಇಲ್ಲ, I mean ಹುಡಿ ಹಾಕೋ ಅವಶ್ಯಕತೆ ಇಲ್ಲ. ಆ್ಯಂಡ್ ಇಲ್ಲಿ ನಿಮಗೆ ಸ್ಕೂಲ್ ಮಕ್ಕಳನ್ನ ತೋರಿಸ್ತೀನಿ, ಜಾಗಿಂಗ್ ಮಾಡ್ತಿದ್ದಾರೆ. ಇಲ್ಲಿ ನಿಮಗೆ ಕಾಣುತ್ತೆ ಸ್ಕೂಲ್ ಮಕ್ಕಳು ಜಾಗಿಂಗ್ ಮಾಡ್ತಿದ್ದಾರೆ. ಇದು ಕಾಲೇಜ್ ಅವ್ರದ್ದು ಗ್ರೌಂಡು ಮತ್ತು ಸ್ಕೂಲ್ ಅವ್ರದ್ದು ಗ್ರೌಂಡ್ ಇದು. ನಮ್ಮ ಗ್ರೂಪಲ್ಲಿ ಇನ್ನೊಂದು ಹುಡುಗ ಇದ್ದಾನೆ, ಅವನು ವೇಟ್ ಮಾಡ್ತಿದ್ದಾನಂತೆ, ಬೇಗ ಬಾ ಅಂತ ಹೇಳ್ತಿದ್ದ ನಾನು. ಸೊ ಇವಾಗ ಬೇಗ ಬೇಗ ನಡ್ಕೊಂಡು ಹೋಗ್ತಾ ಇದ್ದೀನಿ.
ಆ್ಯಕ್ಚುಲಿ ಹಾಸ್ಪಿಟಲಲ್ಲಿ ನನಗೇನು ರೆಕಾರ್ಡ್ ಮಾಡೋಕ್ಕಾಗಿಲ್ಲ, because ತುಂಬಾ ಬ್ಯುಸಿ ಇದ್ದೆ. ಬಟ್ ಹೊರಡೋ ಟೈಮಲ್ಲಿ ನನಗೇನೋ ಒಂದು ಮ್ಯೂಸಿಕ್ ಕೇಳಿಸ್ತು, ಏನು ಅಂತ ನೋಡೋಕ್ಕೆ ಬಂದರೆ ಒಬ್ಬರು ಈ ಇನ್ಸ್ಟ್ರೂಮೆಂಟ್ನ ಪ್ಲೇ ಮಾಡ್ತಿದ್ರು.
ಹಾಸ್
ಹಾಸ್ಪಿಟ್ಲ್ ಅಂದರೆ ಒಂದು ಆ್ಯಂಗ್ಸೈಟಿ ಮತ್ತು ಸ್ಟ್ರೆಸ್ಸು, ಭಯ ತುಂಬಿಕೊಂಡಿರೋ ಜಾಗ, ಎಲ್ಲರೂ ದುಃಖದಲ್ಲಿರೋ ಒಂದು ಮೈಂಡ್ಸೆಟ್ಟಲ್ಲಿರ್ತಾರೆ. ಆ ಸಂದರ್ಭದಲ್ಲಿ ಒಬ್ಬರು ಈ ಥರ ಬಂದು ಒಂದು ಇನ್ಸ್ಟ್ರೂಮೆಂಟ್ನ ಪ್ಲೇ ಮಾಡ್ತಿರುವಾಗ ಎಲ್ಲರೂ ರಿಲ್ಯಾಕ್ಸ್ ಆಗಿ ಅವರು ಪ್ಲೇ ಮಾಡೋದನ್ನು ಕೇಳಿಸ್ಕೊತಾ ಇದ್ದು ನೋಡಿ ನನಗೆ ಖುಷಿ ಆಯಿತು.
ನಾನು ಒಂದು ಐದು ನಿಮಿಷ ಲೇಟ್ ಹೋದೆ ಅಷ್ಟೇ. ಐದು ನಿಮಿಷ ಲೇಟ್ ಹೋಗಿದ್ದಕ್ಕೆ ನನಗೆ ಸ್ಟ್ಯಾಂಪ್ ಸಿಕ್ಕಿಲ್ಲ. ಬಟ್ ಒಂದು ಮಾತೇನೆಂದರೆ ಆಬ್ಸ್ಟೆಟಿಕ್ಸ್ ಡಿಪಾರ್ಟ್ಮೆಂಟ್ ಇವತ್ತು ಮುಗೀತು. ಬಟ್ ನೆಕ್ಸ್ಟ್ ಡಿಪಾರ್ಟ್ಮೆಂಟ್ ಇರೋದು gynaecology. Gynaecology department, obstetric department ಎರಡೂ ಸೇಮ್ ಟೀಚರ್ ಕೆಳಗಡೆ ಬರುತ್ತೆ, I mean doctor ಕೆಳಗಡೆ. ಸೊ ಅವರು ನೆಕ್ಸ್ಟ್ ಡಿಪಾರ್ಟ್ಮೆಂಟ್ ಆದಮೇಲೆ ಬನ್ನಿ ಪರವಾಗಿಲ್ಲ ಅಂತ ಹೇಳಿದ್ರು. ಸೊ ಅದೊಂದು ಪರವಾಗಿಲ್ಲ. ಬಟ್ ನನ್ನ ಫ್ರೆಂಡಿಗೆ ಸ್ಟ್ಯಾಂಪ್, I mean ನನ್ನ ಫ್ರೆಂಡಿಗೆ ಸಿಗ್ನೇಚರ್ ಸಿಕ್ಕಿಲ್ಲ. ಅವ್ರು ಇದ್ಕೊಂಡು ಕೊಡಲ್ಲ, ಆ ಹುಡುಗಿನೇ ಬರಬೇಕು ಅಂತ ಹೇಳಿದ್ರು. ಸೊ ಅವಳೇ ಬಂದು ಇವಾಗ ತಗೋಬೇಕು. ಅವಳು ಇಲ್ಲ ಇರಾನ್ಗೆ ಹೋಗಿದ್ದಾಳೆ ಪಾಪ, ಅದೇನು ಮಾಡ್ತಾಳೋ ಗೊತ್ತಿಲ್ಲ. ಸೊ ಅವಳು ಬಂದಮೇಲೆ ಅವಳೇ ತಗೋಬೇಕು. ಇನ್ನು ನಾನು ಕೊಡೋ ಹಾಗಿಲ್ಲ, I mean ನಾನು ಹೆಲ್ಪ್ ಮಾಡೋ ಹಾಗಿಲ್ಲ ಅವಳಿಗೆ. ಸೊ ರಿತಿಕಾ ಸಾಯಂಕಾಲ ಬರೋಕೆ ಹೇಳಿದ್ದೀನಿ, ಅವಳು ಬರ್ತಾಳೆ ಅಂತ ಹೇಳಿದ್ಲು. ಸೊ ಇವಾಗ ಸಾಯಂಕಾಲನೂ ದೋಸೆ ತಿಂದು, ನಿನ್ನೆನೂ ದೋಸೆ ತಿಂದು ಸ್ವಲ್ಪ ಬೇಜಾರಾಗುತ್ತೆ, I mean bore ಆಗುತ್ತೆ ಅಂತ ಇವಾಗ ಕ್ಯಾಂಟೀನಲ್ಲಿ ತಿನ್ನೋಕೆ ಹೋಗ್ತೀನಿ. ಇವಾಗ ಕ್ಯಾಂಟೀನಲ್ಲಿ ತಿಂದು ರಾತ್ರಿ ಡಿನ್ನರ್ಗೆ ನಾನು ರಿತಿಕಾ ಜೊತೆ ದೋಸೆ ತಿಂತೀನಿ. ಇವಾಗ ಲಂಚ್ ಬ್ರೇಕ್ ಆಗಿರೋದ್ರಿಂದ ಸ್ಕೂಲ್ ಮಕ್ಕಳನ್ನೆಲ್ಲರನ್ನೂ ಬಿಟ್ಟಿದ್ದಾರೆ. ಎಲ್ಲರೂ ಏನಕ್ಕೆ ಈ ಥರ ಓಡ್ಕೊಂಡು ಹೋಗ್ತಿದ್ದಾರೆ ಅಂತ ಗೊತ್ತಿಲ್ಲ. ಬಟ್ ನಮ್ಮ ಕ್ಯಾಂಪಸ್ ಒಳಗಡೆನೆ ಇವ್ರ ಸ್ಕೂಲ್ ಕೂಡ ಇದೆ. ಇದು ಮಿಡಲ್ ಸ್ಕೂಲ್ ಇಲ್ಲ ಹೈಸ್ಕೂಲ್ ಅಂತ ಗೊತ್ತಿಲ್ಲ, ಬಟ್ ಒಳಗಡೆನೆ ಇದೆ. ಇವರೆಲ್ಲ ನೋಡಿದ್ರೆ ಒಂದು ತರ್ಟೀನ್ ಟು ಸಿಕ್ಸ್ಟೀನ್ ಇಯರ್ಸ್ ಮಕ್ಕಳ ಥರ ಕಾಣ್ತಾರೆ. ಸೊ ಅವ್ರಿಗೂ ಕೂಡ ನಮ್ಮ ಕ್ಯಾಂಟೀನ್ಗೆ ಕ್ಯಾಂಪ್ ಆಕ್ಸೆಸ್ ಇದೆ, ಅವರು ಬಂದು ತಿನ್ ತಿನ್ಬೋದು ಇಲ್ಲಿ. ಸೊ ಕ್ಯಾಂಟೀನ್ ಹತ್ರ ಬಂದೆ.
ಸೊ ಇವತ್ತು ಇದು ನನ್ನ ಲಂಚ್. ತುಂಬ ವೆರೈಟಿ ಹಾಕ್ಸ್ಕೊಂಡಿದೆ. ಇಲ್ಲಿ ಬಫೆ ಇದೆ. ಸೊ ಈ ಬಫೆಯಲ್ಲಿ ನಾನು ಇದು ತಗೊಂಡೆ. ಇದರಲ್ಲಿ ವೆಜ್ ನಾನ್ ವೆಜ್ ಎರಡೂ ಇದೆ. ರೂಮಿಗೆ ಬಂದೆ. ಸೊ ಕ್ಯಾಂಟೀನಲ್ಲಿ ತಿನ್ನೋದು ಸ್ವಲ್ಪ ಲೇಟ್ ಆಯಿತು, ಯಾಕಂದರೆ ಇಬ್ಬರು Friends ಸಿಕ್ಕಿದ್ರು. ಸೊ ಅವ್ರ ಜೊತೆ ಮಾತಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿದೆ ಸ್ವಲ್ಪ ಹೊತ್ತು. ಆ್ಯಂಡ್ ಇವಾಗ ಆನ್ಲೈನ್ ಎಕ್ಸಾಮ್ ಇದೆ, ನಾನು ಕುತ್ಕೊಂಡು ಆನ್ಲೈನ್ ಎಕ್ಸಾಮ್ ಬರೆದ್ಬಿಡ್ತೀನಿ. ಆ್ಯಂಡ್ ಅಂದರೆ ಇದು ಟ್ಯಾಬ್ ಯೂಸ್ ಮಾಡಿಕೊಂಡೇ ಬರಿತೀನಿ. I mean just ಇದು ಕ್ವೆಶನ್, ಮಲ್ಟಿಪಲ್ ಚಾಯ್ಸ್ ಕ್ವೆಶನ್ಸ್ ಅಂದ್ಕೊತೀನಿ. ಸೊ ಅದನ್ನು ಫಿಲ್ ಮಾಡಬೇಕು. ಸೊ ಇವಾಗ ರೂಮಿಗೆ ಬಂದಿದ್ದೀನಿ. ಎಕ್ಸಾಮ್ ಕೊಟ್ಟಾದಮೇಲೆ ನಾನು ಬೇಗ ಬೇಗ ರೂಮ್ ಕ್ಲೀನ್ ಮಾಡಬೇಕು, because Ritika ಬರ್ತಾಳೆ ರಾತ್ರಿ ಡಿನ್ನರ್ ಮಾಡೋಕ್ಕೆ. ಅವಳು ಬಂದಾಗ ನಂಗೆ ಈ ಥರ ಗಲೀಜಾಗಿ, ನಂಗೆ ಯಾರೇ ಬಂದರೂ ಅಷ್ಟೇ ನನ್ನ ರೂಮ್ ಗಲೀಜಾಗಿದ್ದರೆ ನಂಗೆ ಇಷ್ಟ ಆಗಲ್ಲ. ಸೊ ಅವಳು ಬರೋಕ್ಕಿಂತ ಮುಂಚೆ ರೂಮ್ ಕ್ಲೀನ್ ಮಾಡ್ತೀನಿ. ಆ್ಯಂಡ್ ಅವಳಿಗೆ ಹೇಳ್ತಾ ಇದ್ದೀನಿ, ಇಲ್ಲೇ ಇರು, ನನ್ನ ರೂಮಲ್ಲೇ ಇರು ಇವತ್ತು ಅಂತ. ನೋಡೋಣ ಅವಳು ಏನು ಹೇಳ್ತಾಳೆ ಅಂತ. ಅವಳಿದ್ದರೆ ನನಗಂತೂ ಖುಷಿ ಆಗುತ್ತೆ ಇವತ್ತು. ಇದು ನಾಳೆ ಹೇಗಿದ್ರು ವೀಕೆಂಡ್, ಸೊ ಸ್ವಲ್ಪ ಅವಳಿದ್ರೆ ಮೂವಿ ನೋಡಿಕೊಂಡು ಟೈಮ್ ಸ್ಪೆಂಡ್ ಮಾಡ್ಬೋದು. ಅವಳಿಗೆ ಹೇಳ್ತೀನಿ ಇರೋಕ್ಕೆ. ಆ್ಯಂಡ್ Tea ಮಾತ್ರ ಮರೆಯಲ್ಲ, ಹಾಲು ಪ್ಯಾಕೆಟ್ ತಗೋಬಾ ಅಂತ ಹೇಳಿದ್ದೀನಿ. ಅವಳು ತಂದರೆ ಡಿನ್ನರ್ ಆದಮೇಲೆ ಸ್ವಲ್ಪ Tea ಕುಡಿತೀನಿ. ನನ್ನ ರೂಮ್ ರಿತಿಕಾ ಬಂದ್ಲು. ಆ್ಯಕ್ಚುಲಿ ಏನಾಯ್ತಂದರೆ ಆ್ಯಕ್ಚುಲಿ ಏನಾಯ್ತಂದರೆ ನನ್ನ ರೂಮ್ಗೆ ಇನ್ನೊಂದು ಫ್ರೆಂಡ್ ಬಂದಿದ್ರು. ಸೊ ರೂಮ್ ಕ್ಲೀನ್ ಮಾಡೋಕ್ಕಾಗಿಲ್ಲ.
इसके लिए कौन साफ करेगा ऐसा बोल।
ಸೊ ಫಸ್ಟ್ ಅಂದಿದ್ದೆ ಲೈಕ್ ಯಾರಾದರೂ ರೂಮಿಗೆ ಬರ್ತಿದ್ದಾರೆ ಅಂದರೆ ಕ್ಲೀನ್ ಮಾಡಬೇಕು ಅಂತ ಅನಿಸ್ತು. ಬಟ್ ಅವ್ರು ನಾನು ಎಕ್ಸಾಮ್ ಬರ್ದಾದ್ಮೇಲೆ ಒಂದು ಕ್ಲೀನ್ ಮಾಡೋಕ್ಕೇನೋ ಸ್ಟಾರ್ಟ್ ಮಾಡಿದೆ, ಆವಾಗಲೇ ಅವ್ರು ನನ್ನ ಇಬ್ಬರು Friends ಬಂದರು. ಸೊ ಕ್ಲೀನ್ ಮಾಡೋಕ್ಕಾಗಿಲ್ಲ. ಸೊ ಅದಾದಮೇಲೆ ರಿತಿಕಾ ಬಂದಳು. ಕ್ಲೀನ್ ಮಾಡಬೇಕಾಗಿತ್ತು, ಬಟ್ ಮಾಡಿಲ್ಲ. ಅವಳೇನು ಬೈಕೊಳಲ್ಲ, ಸೊ ಅದಕ್ಕೆ ಸುಮ್ಮನಿದ್ದೀನಿ. ಅವಳು ಹೋದ್ಮೇಲೆ ಒಂದೇ ಸರಿ ಕ್ಲೀನ್ ಮಾಡ್ಕೊಳೋಣ ಅಂತ. Ritika, say hi, say hi, say ನಮಸ್ಕಾರ, ಸೇ ಎಲ್ರಿಗೂ ನಮಸ್ಕಾರ.
ನಮಸ್ಕಾರ ಎಲ್ಲರಿಗೂ ನಮಸ್ಕಾರ.
ರಿತಿಕಾನ ಇವತ್ತು ನಾನು ಇನ್ವೈಟ್ ಮಾಡಿದ್ದೆ ದೋಸೆ ಮಾಡೋಕ್ಕೆ. ಸೊ ಇವತ್ತು ನಾನು ಇವಾಗ ಸ್ಟವ್ ಆನ್ ಮಾಡಿ ತವ ಬಿಸಿ ಆಗೋವರೆಗೂ ವೇಟ್ ಮಾಡಬೇಕು. ನನ್ಗೆ ರಿತಿಕಾ ಹೇಳಿದ್ಲು ಝಾನ್ಸಿ ಕೂಡ ದೋಸೆ ಹಿಟ್ಟು ಮಾಡಿದ್ದಾಳಂತೆ, ನಾಳೆ ಅವಳ ರೂಮ್ಗೆ ಹೋಗ್ತೀವಿ ತಿನ್ನೋಕ್ಕೆ.
ಚಾನ್ಸ್ ಮಾರ್ ಲಿಯಾ ಹೂಂ.
ಇಷ್ಟು ದೋಸೆಸ್ ಮಾಡಿದ್ದೀನಿ. ನನ್ನ ಹತ್ರ ಹಾಟ್ ಬಾಕ್ಸ್ ಇಲ್ಲ, ಸೊ ಈ ಪ್ಲೇಟಲ್ಲೇ ಇಟ್ಕೊತಾ ಇದ್ದೀನಿ. ಆ್ಯಂಡ್ ಇಲ್ಲಿ ಇನ್ನೊಂದು ದೋಸೆ ರೆಡಿ ಆಗ್ತಿದೆ. ದೋಸೆ ಪ್ರಿಪೇರ್ ಮಾಡ್ಕೊಂಡ್ಬಿಟ್ಟು ಒಂದೇ ಸರಿ ಕುತ್ಕೊಂಡು ತಿನ್ನೋಣ ಅಂದ್ಕೊಂಡ್ವಿ. ಸೊ ಇವಾಗ ಇಷ್ಟು ಹಿಟ್ಟು ಬಾಕಿ ಇದೆ. ಇದು ದೋಸೆ ಪ್ರಿಪೇರ್ ಮಾಡಿ ನಾವು ತಿಂತೀವಿ. ಚಟ್ನಿ ನಾನು ಮಿನಿ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ, ಇಲ್ಲಿದೆ ಚಟ್ನಿ. ಸೊ ಇಲ್ಲಿ ಎತ್ಕೊಂಡು
ರಿತಿಕಾ ನನ್ನ ಟೀಸ್ ಮಾಡ್ತಿದ್ದಾಳೆ.
मैं तो कुछ बोल नहीं।
ತೂ ತೋ ಮುಜೆ ಟೀಸ್ ಕಿಯಾ.
नहीं, मैंने कहा किया।
ಸೊ ಅವಳು ನನ್ನ ಚಟ್ನಿಗೆ ವೆಯ್ಟ್ ಮಾಡ್ತಿದ್ದಾಳೆ, ಆವಾಗಲಿಂದ ಹೇಳ್ತಿದ್ದಾಳೆ ಚಟ್ನಿನ ತಿನ್ನಬೇಕು ಅಂತ. ಸೊ ಯಾ ಸೊ ಈ ದೋಸೆ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ, ಕಲರ್ ಇಲ್ಲಿ ಕಾಣ್ತಿದೆ ಅಲ್ಲ. ಫ್ಲಿಪ್ ಮಾಡ್ ಓ ಫ್ಲಿಪ್ ಮಾಡ್ತೀನಿ ನೋಡು ಅಂತಿದ್ದಾಳೆ. ಫ್ಲಿಪ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಐ ಅರ್ಧ ತಿರ್ಕೊಬಿಡ್ತು. ಏ ಏ
बस बस खेलना हो गया।
ಸೊ ದೋಸೆ is ready. ಚಿಕ್ಕ ಚಿಕ್ಕ ದೋಸೆಸ್ ಮಾಡಿದ್ದೀನಿ, ಲೈಕ್ ಸೆಟ್ ದೋಸೆ ಥರ. ಅದಕ್ಕೆ ಟೆನ್ ದೋಸೆಸ್ ಮಾಡಿದ್ದೀನಿ. ಇಬ್ಬರು ಹೊಟ್ಟೆ ಹಸ್ಕೊಂಡಿದ್ದೀವಿ. ನಾನು ಲಂಚ್ ಒಂದೇ ಮಾಡಿದ್ದಿತ್ತು. ಇವಾಗ ಡಿನ್ನರ್ ಟೈಮ್ ಟೆನ್ ಫಾರ್ಟಿ ಆಯಿತು. ಸೊ ಇಷ್ಟು ದೋಸೆಸ್ ಮಾಡಿದ್ದೀನಿ. ಅದು ಇಲ್ಲಿ ಪ್ಲೇಟ್ ಮೇಲೆ ಇಟ್ಟಿದ್ದೆ ಅಲ್ಲ, ಸೊ ಸ್ವಲ್ಪ ಬಿಸಿ ಆಗಲಿ ಅಂತ ಕೆಳಗಡೆ ಇರೋ ದೋಸೆಸ್ನ ಎತ್ತಿ ಕೆ ತವಾ ಮೇಲಿಟ್ಟೆ, ಬಿಸಿ ಆಗಲಿ ಅಂತ. ರಿತಿಕಾ ರೆಡಿಯಾಗಿ ಕೂತಿದ್ದಾಳೆ. ಓಕೆ, ಇವಾಗ ನಾನು ಮಾಡಿದ ದೋಸೆ ಚಟ್ನಿ ತಿಂತಿದ್ದಾಳೆ ರಿತಿಕಾ. ಟೇಸ್ಟ್ करके बताओ बहन. टेस्ट करो, रिएक्शन कैप्चर करना है.
देख नहीं रही है रिएक्शन।
मैं देख रही हूँ ना.
अच्छा अच्छा अच्छा।
सच बोल. ಏ ನಾಟಕ ಮಾಡ್ತಿಲ್ಲ ಇವಳು, ನಿಜ ಹೇಳು, ಚೆನ್ನಾಗಿದೆಯಾ?
हाँ बहुत, आह, बहुत अच्छा है।
ಅಷ್ಟು ನಾಟಕ ಬೇಡ, ನಿಜ ಹೇಳು ಹೇಗಿದೆ? ಸಚ್ ಬತಾओ कैसा है
अच्छा अच्छा है। कोरिएंडर कोरिएंडर का टेस्ट आ रहा है, टमाटर का टेस्ट आ रहा है, नमक का टेस्ट आ रहा है।
ಚಟ್ನಿ, कैसे ಲಗಾ? ಗುಡ್ ಮಾರ್ನಿಂಗ್ ಎಲ್ರಿಗೂ. ನಿನ್ನೆ ಏನಾಯ್ತಂದರೆ ಇಬ್ಬರು ಊಟ ಮಾಡಿದ್ದು ಲೇಟ್ ಆಯಿತು. ಸೊ Tea ಕುಡಿಯೋಕ್ಕಾಗಿಲ್ಲ. ಇವಾಗ Tea ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಮಲಗಿಬಿಟ್ವಿ ನಿನ್ನೆ ಒಂದು ಗಂಟೆ ಅಷ್ಟರಲ್ಲಿ, ವೀಡಿಯೋಸ್ ನೋಡ್ಕೊಂಡು ಹಂಗೆ ಮಲಗಿಬಿಟ್ವಿ. ಸೊ ಇವಾಗ Tea ಪ್ರಿಪೇರ್ ಮಾಡ್ತಾಯಿದ್ದೀನಿ. ಅವಳು ಕುಡಿದ್ಬಿಟ್ಟು ಹೋಗ್ತೀನಿ ನಾನು ಹಂಗೆ ಅಂತ ಹೇಳಿದ್ಲು. ಸೊ <laughs> ಹೆಂಗೆ ಯಾವಾಗ ಮಲಗಿದ್ವಿ ಅಂತ ಇಬ್ರಿಗೂ ಗೊತ್ತಲ್ಲ. ಆಮೇಲೆ ಒಂದು ಹೊತ್ತಲ್ಲಿ ಎದ್ದು ಲೈಟ್ ಆಫ್ ಮಾಡಿದಾಯಿತು. ಸೊ ಅವಳು ಇವಾಗ ಫ್ರೆಶನ್ ಅಪ್ ಆಗ್ತಿದ್ದಾಳೆ. ನಾನು Tea ಇಟ್ಬಿಟ್ಟು ಆಮೇಲೆ ಅವಳು ಬಂದಮೇಲೆ ಫ್ರೆಶನ್ ಅಪ್ ಆಗ್ತೀನಿ. ಸೊ ಯಾ ಸೊ ನೆನ್ನೆ ದಿನ ಅಂತೂ ತುಂಬ ಚೆನ್ನಾಗಿತ್ತು. ತುಂಬ ದಿನ ಆದಮೇಲೆ ಅವಳು ನನ್ನ ರೂಮಲ್ಲಿ ನೈಟ್ ಸ್ಟೇ ಮಾಡೋಕ್ಕೆ ಬಂದಿದ್ಲು, ಖುಷಿ ಆಯಿತು. ಆ್ಯಂಡ್ <laughs> ಸೊ ಯಾ ನಾಳೆಯಿಂದ ಮತ್ತೆ ಒಬ್ಬಳೇ ಇರ್ತೀನಿ. <laughs> I mean ಇವತ್ತಿಂದನೇ ಇವತ್ತಿಂದ ಮತ್ತೆ ಒಬ್ಬಳೇ ಇರ್ತೀನಿ.
ಅವಳು ನನ್ನ ರೂಮ್ಮೇಟ್ ಆಗಿದ್ದರೆ ಚೆನ್ನಾಗಿರ್ತಿತ್ತು, ಬಟ್ ಇವಾಗ ಏನು ಮಾಡೋಕ್ಕಾಗಲ್ಲ. ಆಲ್ಮೋಸ್ಟ್ ಸೆಮೆಸ್ಟರ್ ಎಂಡಿಂಗ್ ಆಗ್ತಾ ಬಂತು. ಸೊ Tea ರೆಡಿ ಆಗಿದೆ ನೋಡಿ. ನಮ್ಮ Indian Tea ಕುಡಿಯೋಕ್ಕೆ ನಾನು ತುಂಬ ದಿನ ವೇಟ್ ಮಾಡ್ತಿದ್ದೆ, ಅದು ರಿತಿಕಾ ಜೊತೆ ಕುಡಿಯೋಣ ಅಂತ.
नहीं क्या
ನಾನು ಮಾಡಿದ Tea ರಿತಿಕಾಗೆ ಕೊಡ್ತಾ ಇದ್ದೀನಿ.
आ
ಗರಮೇ. ಸೊ Tea ಮಾಡಿದ್ದು ಕುಡಿಯೋಣ. ಹ್ಞೂ ಹ್ಞೂ ನಾನೇ ಉಗುಳ್ಕೊಬೇಕು. ಕೆಸ ಹೇ Tea?
आ मस्त है।
ಮಸ್ತೆ.
हम्म मस्त है।
ನಾನೇ ನಾನೇ ಉಗುಳ್ಕೊತಾ ಇದ್ದೆ ಅಂದ್ಕೊಂಡೆ, ಬಟ್ ರಿತಿಕಾನು Tea ಚೆನ್ನಾಗಿದೆ ಅಂತ ಹೇಳಿದ್ಲು. ಓಕೆ, ಝಾನ್ಸಿ ರೂಮ್ಗೆ ಕರೆದ್ಲು ನನ್ನ, ಅಂದರೆ ಕರೆದಿಲ್ಲ, ನಾನೇ ಕೇಳಿದೆ ಬರಲ್ಲ ಅಂತ. ಅವಳು ದೋಸೆ ಮಾಡ್ತಿದ್ದಾಳೆ, ಅವಳು ರಿತಿಕಾನ್ ಕರೆದಿದ್ಲು, ನಾನು ಬರಲ್ಲ ಅಂತ ಕೇಳಿದೆ. ಸೊ ಝಾನ್ಸಿ ದೋಸೆ ನೋಡಿ. ಹಾಯ್ ಝಾನ್ಸಿ.
Hi.
So ಇದು ತುಪ್ಪ ಅಂತೆ, ಅವ್ರ ಅಮ್ಮ ಕಟ್ ಕಳ್ಸದಂತೆ ಇಂಡಿಯಾಯಿಂದ. So your mom only made at home.
Uh, I am keeping it in deep fridge and uh, keeping it like this long.
Okay, so Jhansi dosa ತಿನ್ನೋಕೆ ನಾನು ಎಕ್ಸೈಟೆಡ್ ಆಗಿ ಬಂದೆ. ಝಾನ್ಸಿ ಇರೋದು ಗರ್ಲ್ಸ್ ಡಾಮಲ್ಲಿ ಆ್ಯಂಡ್ ಇದು ಇಂಟರ್ನ್ಯಾಷನಲ್ ಬಿಲ್ಡಿಂಗಲ್ಲಿ ಈ ಥರ ಕಿಚನ್ ಕೊಡ್ತಾರೆ ಎವ್ರಿ ಫ್ಲೋರಲ್ಲಿ. ಅಂದರೆ ನಮ್ಮ ಬಿಲ್ಡಿಂಗಲ್ಲೂ ಇದೆ, ಆದರೆ ಈ ಬಿಲ್ಡಿಂಗಲ್ಲಿ ಒಂದೊಂದು ಫ್ಲೋರ್ ಕೂಡ ಇದೆ.
बनाएंगे।
ಸೊ ಎರಡು ಸ್ಟವ್ ಇರುತ್ತೆ, ಅಲ್ಲೊಂದು ಸ್ಟವ್ ಇದೆ, ಅವಳು ಮಾಡ್ತಿರೋದೊಂದು ಸ್ಟವ್ವು, ಆ್ಯಂಡ್ ಒಂದು ಸಿಂಕ್ ಕೊಟ್ಟಿರ್ತಾರೆ ಪಾತ್ರೆ ತೊಳ್ಕೊಳಕ್ಕೆಲ್ಲ.
ये एक ये चार सुनना थोड़ा। हाँ हाँ हाँ।
ಸೊ ಇದು ಇಂಟರ್ನ್ಯಾಷನಲ್ ಡಾಮ್ಸಲ್ಲಿ ಮಾತ್ರ ಇರೋದು ಕಿಚನ್ನು. ಸೊ ಝಾನ್ಸಿ ಮಾಡಿದ ದೋಸೆ ರೆಡಿ ಆ್ಯಂಡ್ ಅವಳು ಈ ಚಟ್ನಿ ಮಾಡಿದ್ದಾರೆ. Jhansi, what chutney is this?
Uh, palli chutney.
Means
Palli chutney.
palli means what did you add in this?
Explain कर क्या detail. Groundnut, onion and uh, here here zucchini we I added.
Hmm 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 Okay, ಇವಳು ಜುಕಿನಿ ಈರುಳ್ಳಿ ಮತ್ತು
Coriander. Yeah. Coriander. Coriander नहीं डाला, वो बॉटल का डाला मैंने।
ಕಡಲೆ ಬೀಜ ಹಾಕಿದಾಳಂತೆ ಇದಕ್ಕೆ.
ओ ओ
ನೋಡೋಕ್ಕಂತೂ ತುಂಬ ಚೆನ್ನಾಗಿದೆ. Okay, let's taste.
Zucchini डाला इसमें तूने? अब वो तूने लौकी बनाती है ना, हाँ वो डाला मैंने।
ಹಾಂ ಹಾಂ. ಸೊ ಝಾನ್ಸಿ ರೂಮಿಂದ ಬಂದೆ. ಅವಳಂತೂ ಚಟ್ನಿ ಸೂಪರಾಗಿ ಮಾಡಿದ್ಲು. ನಿಜ ಹೇಳ್ಬೇಕಂದ್ರೆ ನನ್ನ ಚಟ್ನಿಗಿಂತ ಅವಳು ಮಾಡಿದ ಚಟ್ನಿ ನನಗೆ ತುಂಬ ಇಷ್ಟ ಆಯಿತು. ಸೊ ಅವಳಿಗೆ ಹೇಳಿದ್ದೀನಿ, ನೆಕ್ಸ್ಟ್ ಟೈಮ್ ನೀನು ಚಟ್ನಿ ಮಾಡುವಾಗ ನನಗೆ ಹೇಳು, ನಾನು ಬಂದು ರೆಕಾರ್ಡ್ ಮಾಡ್ತೀನಿ ಅಂತ. ಅವಳು ಒಪ್ಕೊಂಡಿದ್ದಾಳೆ. ಸೊ ನಾನು ನಾನು ವೇಟ್ ಮಾಡ್ತಿದ್ದೀನಿ ಅವಳು ನೆಕ್ಸ್ಟ್ ಟೈಮ್ ಚಟ್ನಿ ಮಾಡಿದಾಗ ನಿಮ್ಮೆಲ್ಲರಿಗೂ ತೋರಿಸೋದಕ್ಕೆ ಆ ರೆಸಿಪಿನ. ಆ್ಯಂಡ್ ಸೊ ಇವಾಗ ನನ್ನ ರೂಮಂತೂ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಗಲೀಜಾಗಿದೆ, <laughs> ಕ್ಲೀನ್ ಮಾಡಲೇಬೇಕು.
ಹೇಗಿದ್ರು ನಾಳೆ ಸಂಡೇ. ಆ್ಯಂಡ್ ವಿಡಿಯೋ ಎಂಡ್ ಮಾಡೋಕ್ಕಿಂತ ಮುಂಚೆ ನಾನು ಕೆಲವೊಂದು ಟಾಪಿಕ್ಸ್ನ ಡಿಸ್ಕಸ್ ಮಾಡಬೇಕು. ಫಸ್ಟ್ ವಿಷಯ ಏನಂದರೆ, ಒಬ್ಬರು ಕಮೆಂಟ್ ಮಾಡಿದರು, ನೀವು ಫಿಫ್ಟಿ ಟು ಸಿಕ್ಸ್ಟಿ ಲ್ಯಾಕ್ಸ್ ಅಂದರೆ ನಿಮ್ಮ ಮನೆ ಕಡೆಯವರು ಚೆನ್ನಾಗಿ ಚೆನ್ನಾಗಿದ್ದಾರೆ, ಸಾವ್ಕಾರರು ಅಂತೇನೋ ಕಮೆಂಟ್ ಮಾಡಿದರು. ಫಸ್ಟ್ ಆಫ್ ಆಲ್ ಒಂದು ಕನ್ಫ್ಯೂಷನ್ನ ನಾನು ಕ್ಲಿಯರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ನನಗೆ ಒಫೆನ್ಸಿವಾಗಿ ತೊಗೊಂಡಿಲ್ಲ ಮೆಸೇಜ್ನ, ಬಟ್ ಒಂದು ನೀವು ಜಸ್ಟ್ because ಐವತ್ತರಿಂದ ಅರವತ್ತು ಲಕ್ಷ ನಾವು ಕಟ್ತಿದ್ದೀವಿ ಅಂದರೆ ನಾವು ಸಾವ್ಕಾರ ಅಂತ ನೀವು ತಿಳ್ಕೊತೀರ ಅಲ್ಲ, ನಾವು ನಾನು ಅದನ್ನು ನಾನು ಆ ಡೌಟ್ನ ನಾನು ಲೈಕ್ ಕನ್ಫ್ಯೂಷನ್ ಇಲ್ಲ ಡೌಟ್ ನೀವು ಕನ್ಕ್ಲೂಷನ್ಗೆ ಬರ್ತೀರಲ್ಲ, ನಾನು ಅದನ್ನು ಕ್ಲಿಯರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಫಸ್ಟ್ ಆಫ್ ಆಲ್, ಇಲ್ಲಿ ದೇಶ ಬಿಟ್ಟು ಬೇರೆ ದೇಶದಲ್ಲಿ ಐವತ್ತು ಅರವತ್ತು ಲಕ್ಷ ಕಟ್ಟು ಓದ್ತಿದ್ದಾರೆ ಅಂದರೆ ಸಾವ್ಕಾರ ಆಗಲ್ಲ. Because ನಾನಿಲ್ಲಿ ಎಲ್ಲರ ಪರವಾಗಿ ಮಾತಾಡ್ತೀನಿ, ಇಲ್ಲಿ ಓದೋರು ಎಲ್ಲರ ಪರವಾಗಿ ಮಾತಾಡ್ತೀನಿ. ಅವರು ನಾನು ನೋಡಿದ್ದೀನಿ, ಎಷ್ಟೊಂದು ಜನರ ಕಷ್ಟ ನೋಡಿದ್ದೀನಿ, ನನ್ನದೇ ಕಷ್ಟ ನಾನು ನೋಡಿದ್ದೀನಿ, ಮ ನಮ್ಮ ಅಪ್ಪ ಅಮ್ಮ ಕಷ್ಟಪಡೋದನ್ನು ನೋಡಿದ್ದೀನಿ. ಆ್ಯಂಡ್ ಬೇರೆಯವ್ರು ನನ್ನ Friends ಆಗಲಿ, ನನ್ನ ಕಾಲೇಜ್ ಮೇಟ್ಸ್ ಆಗಲಿ, ಅವ್ರು ಕಷ್ಟಪಡೋದನ್ನು ನೋಡಿದ್ದೀನಿ. ಯಾರೂ ಇಲ್ಲಿ ಬಂದಿರೋರು ಸಾವ್ಕಾರ ಅಲ್ಲ, ನಾವೆಲ್ಲ ಮಿಡ್ಲ್ ಕ್ಲಾಸ್ ಇಲ್ಲ ಲೋವರ್ ಕ್ಲಾಸಿಂದ ಬಿಲಾಂಗ್ ಆಗ್ತೀವಿ. ಅದಕ್ಕೆ ಫಸ್ಟ್ ಆಫ್ ಆಲ್ ನಾವು ಬೇರೆ ದೇಶಕ್ಕೆ ಬಂದಿರೋದು. ನಮ್ಮ ದೇಶದಲ್ಲಾದರೆ ಒಂದು ಕೋಟಿ ಒಂದೂವರೆ ಕೋಟಿ ಕಟ್ಟಬೇಕಾಗುತ್ತೆ. ಇಲ್ಲಾದರೆ ಅಟ್ಲೀಸ್ಟ್ ಅಟ್ಲೀಸ್ಟ್ ಐವತ್ತರಿಂದ ಅರವತ್ತು ಲಕ್ಷದಲ್ಲಿ ಲೋನ್ ಮಾಡಿಬಿಟ್ಟು ಓದಬಹುದು ಅಂತ ನಾವು ಇಲ್ಲಿ ಬಂದಿರ್ತೀವಿ. ಒಂದು ನಮಗೆ ಸ್ಟಡಿ ಲೋನ್ ಅನ್ನೋ ಆಪ್ಷನ್ ಇದೆ, ಸೆಕೆಂಡ್ ಒಂದು ಪರ್ಸ್ನಲ್ ಲೋನ್ ಆಪ್ಷನ್ ಬರುತ್ತೆ. ನಾನು ನಾನು ಪರ್ಸ್ನಲ್ ಲೋನ್ ತೊಗೊಂಡಿಲ್ಲ. ನಮ್ಮ ಅಪ್ಪ ಅಮ್ಮ ಮತ್ತು ನಮ್ಮ ಅಣ್ಣ ಸಾಲ ಮಾಡಿ, ಆ್ಯಂಡ್ ನಮ್ಮ ಅತ್ತಿಗೆ ಕೂಡ, ಅವರು ಕೂಡ ನನಗೆ ಸಾಲ ಮಾಡಿ ಅವ್ರು ನನಗೆ ಹೆಲ್ಪ್ ಮಾಡ್ತಿದ್ದಾರೆ ಓದೋದಕ್ಕೆ. ಖಂಡಿತ ಇವಾಗ ನನಗೆ ಆ ಸಾಲ ತೀರ್ಸೋಕ್ಕೆ ನನ್ನ ನನಗಾಗಲ್ಲ, ಬಟ್ ನಾನು ಮುಂದಕ್ಕೆ ಒಂದಿನ ಸಂಪಾದನೆ ಮಾಡೇ ಮಾಡ್ತೀನಿ. ನಾನು ಸಂಪಾದನೆ ಮಾಡಾದ ಮೇ ಮಾಡಾದಮೇಲೆ ಲೋನ್ ಆಬ್ವಿಯಸ್ಲಿ ಇವಾಗೇ ತೀರ್ಸೋಕೆ ಆಗ್ಬಿಡಲ್ಲ. ಆವಾಗ ನಾನು ಖಂಡಿತ ಹೆಲ್ಪ್ ಮಾಡ್ತೀನಿ ನನ್ನ ಪೇರೆಂಟ್ಸ್ಗೆ. ನನಗೆ ಎಷ್ಟಾಗುತ್ತೋ ಅಷ್ಟು ಹೆಲ್ಪ್ ಮಾಡ್ತೀನಿ. ನಮ್ಮ ಅಪ್ಪ ಅಮ್ಮ ಅಣ್ಣ ಅತ್ತಿಗೆ ನಾಲ್ಕು ಜನಕ್ಕೂ ಹೆಲ್ಪ್ ಮಾಡ್ತೀನಿ. ಬಟ್ ನಾನು ನಮ್ಮ ನಮ್ಮ ಅಪ್ಪ ಅಮ್ಮ ಅಟ್ಲೀಸ್ಟ್ ಪರ್ಸ್ನಲ್ ಲೋನ್ ಮಾಡಿ ನನಗೆ ಹೆಲ್ಪ್ ಮಾಡ್ತಿದ್ದಾರೆ. ಬೇರೆಯವ್ರ ಕಷ್ಟ ನಾನು ನೋಡಿದ್ದೀನಿ, ನಿಜವಾಗ್ಲೂ ತುಂಬಾ ಕಷ್ಟಪಡ್ತಿದ್ದಾರೆ, ಒದ್ದಾಡ್ತಿದ್ದಾರೆ ಫೀಸ್ ಕಟ್ಟೋದಕ್ಕೆ. ಇಂಡಿಯಾಲಿದ್ದಿದ್ರೆ ಅಟ್ಲೀಸ್ಟ್ ಫೀಸ್ ಕಟ್ಟೋದಕ್ಕೆ ಸ್ವಲ್ಪ ಟೈಮ್ ತೊಗೊಂಡ್ರೂ ಒಪ್ಕೊಂಡ್ಬಿಡ್ತಾರೆ. ಬಟ್ ನಾವು ಬೇರೆ ದೇಶದಲ್ಲಿದ್ದೀವಿ, ಇಲ್ಲಿ ಇಲ್ಲಿ ನಾನು ಫೀಸ್ ಕಟ್ದಿರ ಅವರು ವೀಸಾ ಪ್ರಾಬ್ಲಮ್ ಆಗಿರೋದನ್ನು ನಾನು ನೋಡಿದ್ದೀನಿ. ಸೊ ಇಲ್ಲಿ ಬರೋರೆಲ್ಲ ಸಾವ್ಕಾರಲ್ಲ, ದಯವಿಟ್ಟು ಆ ಕನ್ಕ್ಲೂಷನ್ಗೆ ಬರಬೇಡಿ, ಆ ಜಡ್ಜ್ನ ಆ ಜಜ್ಮೆಂಟ್ ಜಡ್ಜ್ಮೆಂಟಲ್ಲಿ ಹಾಕಬೇಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ತುಂಬಾ ನಾವು ಕಷ್ಟಪಟ್ಟು ಇಲ್ಲಿ ಓದ್ತಾ ಇದ್ದೀವಿ, ಸೊ ಅದೊಂದು ಹೇಳೋಕೆ ಇಷ್ಟಪಡ್ತೀನಿ. ಆ ಕನ್ಫ್ಯೂಷನ್ನ ನಾನು ಕ್ಲಿಯರ್ ಮಾಡೋಕ್ಕೆ ಇಷ್ಟಪಡ್ತಿದ್ದೀನಿ. ಆ್ಯಂಡ್ ವಿಡಿಯೋ ಕೊನೆಯ ಹಂತ ಬಂತು, ಅದು ಕಮೆಂಟ್ ಸೆಕ್ಷನಿಂದ ಒಂದು ಕಮೆಂಟ್ನ ಓದೋ ಹಂತ ಬಂತು. ನಾನು ಪ್ರೀವಿಯಸ್ ವಿಡಿಯೋ ಮಾಡಿದಾಗ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಷ್ಟು ಒಳ್ಳೆ ರೆಸ್ಪಾನ್ಸ್ ಸಿಗುತ್ತೆ ಅಂತ, ಆ್ಯಂಡ್ ಇಷ್ಟು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ.
ನನಗೆ ಕಮೆಂಟ್ಸ್ ಓದ್ತಾ ಫುಲ್ ಖುಷಿ ಆಯಿತು. ನನಗಂತೂ ಲೈಕ್ ಓಕೆ, ನನ್ನಿಂದ ಇನ್ನೊಬ್ರಿಗೆ ಹೆಲ್ಪ್ ಆಯ್ತಲ್ಲ ಅಂತ ನನಗೆ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ನೀಡ್ತು. ಆ್ಯಂಡ್ ತುಂಬಾ ಖುಷಿ ಆಯಿತು ನಿಮ್ಮ ಕಮೆಂಟ್ಸ್ ಎಲ್ಲ ಓದಿ. ನಾನು ಆಬ್ವಿಯಸ್ಲಿ ಎಲ್ಲ ಕಮೆಂಟ್ಸ್ನು ಓದೋಕ್ಕಾಗಲ್ಲ, ಒಂದು ಕಮೆಂಟ್ನ ನಾನು ಮಾತ್ರ ಓದ್ ಓದ್ತೀನಿ. ಬಟ್ ಕೆಲವ್ರ ಕಮೆಂಟ್ಸ್ ನನಗೆ ಇಷ್ಟ ಆಯಿತು, ಅವ್ರ ಹೆಸರನ್ನ ನಾನು ಮೆನ್ಷನ್ ಮಾಡ್ತೀನಿ. ಸೊ ಇವತ್ತು ನಾನು ಸೆಲೆಕ್ಟ್ ಮಾಡಿರೋ ಕಮೆಂಟ್ ಬಂದು Shri world six three six seven ಅನ್ನೋರು ಕಮೆಂಟ್ ನಾನು ಸೆಲೆಕ್ಟ್ ಮಾಡಿದ್ದೀನಿ. Your parents are great, ಮಕ್ಕಳಿಗೆ ಸಪೋರ್ಟ್ ಮಾಡೋ ಕುಟುಂಬ super. Spurthi, this vlog is guide vlog for future students, good vlog ಅಂತ ಹೇಳಿದ್ದೀರಾ. Shri world six three six seven ಅವರೇ, thank you so much ನಿಮ್ಮ ಸಪೋರ್ಟ್ಗೆ ಫಸ್ಟ್ ಆಫ್ ಆಲ್. ಆ್ಯಂಡ್ ನೀವು ನಮ್ಮ ನನ್ನ ಪೇರೆಂಟ್ಸ್ ನನ್ನ ಪೇರೆಂಟ್ಸ್ ಗ್ರೇಟ್ ಅಂತ ಹೇಳಿದ್ದೀರಾ ಆ್ಯಂಡ್ ಮಕ್ಕಳಿಗೆ ಸಪೋರ್ಟ್ ಮಾಡೋ ಕುಟುಂಬ ಸೂಪರ್ ಅಂತ ಹೇಳಿದ್ದೀರಾ. Thank you so much. Actually ಹೇಳಬೇಕಂದ್ರೆ ನಮ್ಮ ಫ್ಯಾಮ್ಲಿ ಅಂತಲೇ ಅಲ್ಲ, ನನ್ನ ರಿಲೇಟಿವ್ಸ್, ನನ್ನ ಸುತ್ತಮುತ್ತ ನಮ್ಮ ದೊಡ್ಡಪ್ಪ, ನಮ್ಮ ಚಿಕ್ಕಪ್ಪ, ಇಲ್ಲ ನಮ್ಮ ಅಮ್ಮ, ನಮ್ಮ ಚಿಕ್ಕಮ್ಮ, ಇವ್ರ ಫ್ಯಾಮ್ಲಿ, ನಮ್ಮ ಎಲ್ಲ ಫ್ಯಾಮಿಲಿನೂ ತುಂಬ ಸಪೋರ್ಟಿವ್, ಅವ್ರ ಮಕ್ಕಳಿಗೆ ತುಂಬ ಸಪೋರ್ಟಿವ್ ಆಗಿದ್ದಾರೆ. ಸೊ ನನ್ನ ಇಡೀ ಕುಟುಂಬನೇ ಲೈಕ್ ತುಂಬ ಅವ್ರ ಮಕ್ಕಳಿಗೆ ತುಂಬ ಸಪೋರ್ಟಿವ್ ಆಗಿದ್ದಾರೆ. ಸೊ ಒಂದು ಲಕ್ಕಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಇದೇ ಥರನೇ ನಿಮ್ಮ ಮಕ್ಕಳಿಗೂ ನೀವು ಸಪೋರ್ಟ್ ಮಾಡಿ, ಅವ್ರ ಕನಸಿಗೆ ಅವ್ರ ಕನಸು ಏನಿದೆ ಅದನ್ನು ನನಸು ಮಾಡೋಕ್ಕೆ ನೀವು ಸಪೋರ್ಟ್ ಮಾಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. And thank you so much Shri world ಅವರೇ. ಆ್ಯಂಡ್ ಇನ್ನೂ ಕೆಲವರು ಮೆಸೇಜಸ್ ನನಗೆ ಇಷ್ಟ ಆಯಿತು, ಅವ್ರ ಹೆಸರು ಮೆನ್ಷನ್ ಮಾಡ್ತೀನಿ. ಅವರು ಅವ್ರ ಕಮೆಂಟ್ಸ್ನ ನಾನು ಓದಿದ್ದೀನಿ, ಓದ್ಬಿಟ್ಟು ತುಂಬ ಖುಷಿ ಪಟ್ಟಿದ್ದೀನಿ. ಎಲ್ಲ ಓದೋಕ್ಕೆ ಆಗಲ್ಲ, ಟೈಮ್ ಲಿಮಿಟ್ ಮೀರೋಗುತ್ತೆ ಅಂತ ನಾನು ಅವ್ರ ಹೆಸರು ಮೆನ್ಷನ್ ಮಾಡ್ತೀನಿ. ಅವ್ರ ಹೆಸರು ಬಂದು Varshini Prakash zero two, thank you so much. Sanjay Samson four zero three two, thank you so much. Divya T T J one zero eight nine, thank you so much. Srishti Reddy fifty five, thank you so much. Ranjita Mangnal eight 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 six, thank you thank you so much. And Arjun Doddagowdar, thank you so much. So ನಿಮ್ಮೆಲ್ಲರಿಗೂ thank you so much. ಬೇರೆಯವ್ರೂ ಮಾಡಿದ್ದಾರೆ, ಅವ್ರಿಗೂ ಕೂಡ thank you. But ನಾನೊಂದು ಕೆಲವು ಒಂದು ಮನಸ್ಸಿಗೆ ಖುಷಿ, ತುಂಬಾ ಖುಷಿ ಕೊಟ್ಟುವಂಥ ಮೆಸೇಜಸ್ ಇದು. ಸೊ ನಿಮ್ಮೆಲ್ಲರಿಗೂ thank you so much. So ಈ ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತಿನ್ನೊಂದು ವಿಡಿಯೋಲಿ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಅಭಿಪ್ರಾಯ ಏನೇನಿದೆಯೋ ಅದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನನ್ನ ಕಂಟೆಂಟ್ ನಿಮ್ಗೆ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ Friends ಜೊತೆ ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಮತ್ತಿನ್ನೊಂದು ವಿಡಿಯೋಲಿ ಸಿಗೋಣ. ಓಕೆ, ಬಾಯ್ ಬಾಯ್, ಸಜಿಯಾನ್.